ರಾಯರ ಭಕ್ತರಿಗೆ ಎಲ್ಲರಿಗೂ ನಮಸ್ಕಾರ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ನಮ್ಮ ಗುರು ರಾಯರು ನಮ್ಮ ಮೇಲೆ ಅವರ ಅನುಗ್ರಹ ಇದೆಯೋ ಇಲ್ಲವೋ, ರಾಯರು ನಮ್ಮ ಜೊತೆ ಇದ್ದಾರೋ ಇಲ್ಲವೋ ಎಂಬ ಗೊಂದಲ ತುಂಬ ಜನರ ಮನಸ್ಸಿನಲ್ಲಿ ಇರುತ್ತದೆ ಅಲ್ವ ಸ್ನೇಹಿತರೆ. ಎಷ್ಟೋ ಜನ ರಾಯರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹೂವಿನ ಪ್ರಸಾದ ಸಿಗದೇ ಇದ್ದ ಕಾರಣ ನಮ್ಮ ಮೇಲೆ ರಾಯರ ಅನುಗ್ರಹವಿಲ್ಲ, ನಮಗೆ ರಾಯರ ದರ್ಶನವಾಗುವುದಿಲ್ಲ, ನಮ್ಮ ಜೊತೆ ರಾಯರು ಇಲ್ಲ ಅಂತ ತಿಳಿದುಕೊಂಡು ಬೇಸರದಲ್ಲಿ ಇರ್ತಾರೆ. ಆದರೆ ರಾಯರು ನಮ್ಮ ಜೊತೆ ಇದ್ದಾರೋ ಇಲ್ಲವೋ ಅಂತ ಹೇಗೆ ತಿಳಿದುಕೊಳ್ಳೋದು ಸ್ನೇಹಿತರೆ? ರಾಯರು ಇರುವ ಮನೆಯಲ್ಲಿ ಶಾಂತಿ ನೆಮ್ಮದಿ ಯಾವಾಗಲೂ ನೆಲೆಸಿರ್ತದೆ ಸ್ನೇಹಿತರೆ. ಯಾವುದೇ ರೀತಿ ಮನಸ್ತಾಪ, ಜಗಳ, ಅನಾರೋಗ್ಯ ಇರೋದಿಲ್ಲ. ನಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನೀವು ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮಾಡ್ತಿದ್ದೀರಾ, ನಿಮಗೆ ರಾಯರ ಅನುಗ್ರಹ ಸಿಕ್ಕೇ ಸಿಕ್ಕಿರುತ್ತದೆ. ರಾಯರು ಹೂವಿನ ಮುಖಾಂತರ ನಮಗೆ ಆಶೀರ್ವಾದವನ್ನು ಮಾಡಿದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿದೆ. ರಾಯರ ಕಣ್ಣಿನ ದೃಷ್ಟಿ ನಮ್ಮ ಮೇಲೆ ಬಿದ್ದಂತೆ ಎಂದರ್ಥ ಸ್ನೇಹಿತರೆ. ಗುರು ರಾಯರ ಪೂಜೆ ಮಾಡಿದ ದಿನದಿಂದ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ಬದಲಾವಣೆಗಳು ಆಗಿರುತ್ತೆ ಸ್ನೇಹಿತರೆ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಲೆ ನನ್ನ ಜೀವನದಲ್ಲಿ ಕೂಡ ತುಂಬ ಬದಲಾವಣೆಯನ್ನು ನಾನು ಕಂಡಿದ್ದೇನೆ ಸ್ನೇಹಿತರೆ. ರಾಯರನ್ನು ಯಾರು ಸಂಪೂರ್ಣವಾಗಿ ನಂಬುತ್ತಾರೋ ಅವರ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗೇ ಆಗಿರುತ್ತದೆ. ಸದಾ ಒಂದೆಲ್ಲ ಒಂದು ಮಹಿಮೆಗಳು ರಾಯರು ನಮ್ಮ ಜೀವನದಲ್ಲಿ ನಡೆಸುತ್ತಾ ಇರ್ತಾರೆ. ಆದರೆ ಅದು ನಮಗೆ ಗೊತ್ತಿಲ್ಲ ಅಷ್ಟೇ. ನಂಬಿಕೆ ಎಂಬ ಕಿರುದೀಪವನ್ನು ನಾವು ಹಚ್ಚಿದರೆ ರಾಯರು ನಮ್ಮ ಮನೆಯ ಕತ್ತಲನ್ನೆಲ್ಲ ಕರಗಿಸಿ ಬೆಳಕಾಗುವರು ಅಂತ ತಿಳಿದವರು ಹೇಳಿದ್ದಾರೆ ಸ್ನೇಹಿತರೆ. ನಾವು ನಂಬಿಕೆ ಅಂತ ರಾಯರನ್ನು ಸಂಪೂರ್ಣವಾಗಿ ನಂಬಿ ದೀಪ ಹಚ್ಚಿದರೆ ಅವರು ನಮ್ಮ ಜೀವನದಲ್ಲಿರುವ ಕತ್ತಲೆಗಳನ್ನೆಲ್ಲ ಹೋಗಲಾಡಿಸಿ ಒಂದು ಬೆಳಕನ್ನು ನಮ್ಮ ಜೀವನದಲ್ಲಿ ನೀಡುವರು ಸ್ನೇಹಿತರೆ. ರಾಯರನ್ನು ನಾವು ಒಂದು ಸಲ ನಂಬಿದ್ರೆ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಪ್ರತಿ ಕ್ಷಣದಲ್ಲೂ ರಾಯರು ಯಾವುದಾದರೂ ಒಂದು ರೂಪದಲ್ಲಿ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಮಗೆ ಮುಂದೆ ಬರುವ ಕಷ್ಟಗಳು ಪರಿಹಾರ ಮಾಡಿ ಈಗಿರುವ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ರಾಯರು ಇದ್ದಂತಹ ಮನೆಯಲ್ಲಿ ಯಾವುದೇ ರೀತಿ ತೊಂದರೆಗಳು ಇರೋದಿಲ್ಲ ಸ್ನೇಹಿತರೆ. ಪ್ರತಿದಿನ ರಾಯರ ಮಂತ್ರಗಳನ್ನು ಹಾಗೂ ರಾಯರ ನಾಮವನ್ನು ಪ್ರತಿದಿನ ಮನೆಯಲ್ಲಿ ಜಪಿಸುವುದರಿಂದ ಮನೆಯ ವಾತಾವರಣವೇ ಒಂದು ಸುಖಮಯವಾಗಿ ಬದಲಾವಣೆ ಆಗುತ್ತೆ ಸ್ನೇಹಿತರೆ. ಎಲ್ಲರೂ ಶಾಂತಿಯಿಂದ ಇರೋಣ, ಎಲ್ಲರೂ ಸುಖದಿಂದ ಇರೋಣ, ರಾಯರ ಹತ್ರ ಬೇಡಿಕೊಳ್ಳೋಣ. ರಾಯರ ಪೂಜೆ ಮಾಡುವವರ ಪ್ರತಿಯೊಬ್ಬರ ಮನೆ ಮನಸ್ಸಿನಲ್ಲಿ ಗುರುರಾಯರು ಖಂಡಿತ ಇರುವರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.